ಒಬ್ಬ ಬಾವಿಯೊಳಗೆ ಬಿದ್ದಿದ್ನಂತ ಆ ಬಾವಿ ಸುತ್ತ ಮಂದಿ ನಿಂತಿದ್ರು ಎದಕ್ಕೆ ತೆಗ್ಯಾಕಲ್ಲ ಬಿದ್ದವನು ನೋಡಕ್ಕೆ ಆಮೇಲೆ ಒಬ್ಬ ಓಡಿ ಬಂದ ಓಡಿ ಬಂದು ಏನಾಗೈತಿ ಅಂತ ಕೇಳ್ದ ಇಲ್ಲ ಒಬ್ಬ ಬಾವಿ ಇಲ್ಲ ಹಾರ್ದವ್ರು ಅಂತ ಕೇಳ್ದ ಇಲ್ಲ ಅಂತ ಅವ್ರ ಹೆಸರು ಹೇಳ್ದು ಅಂದ ತಕ್ಷಣ ಇವ ಜಿಗದ ಒಳಗೆ ಜಿಗದವನ್ನ ಹೊರಗೆ ತಗೊಂಡು ಬಂದ ಬಂದ ಮೇಲೆ ಅವ್ರ ಸುತ್ತ ನಿಂತಿದ್ರಲ್ಲ ಅವರು ಅವನೇನ್ ತೆಗ್ದಿದ್ನಲ್ಲ ಅವನಿಗೆ ಹೇಳಿದ್ರಂತ ಅಂತೂ ಅವನ ಪ್ರಾಣ ಉಳಿಸ್ದಪ್ಪ ನೀನು ಅಂತ ಅವಾಗ ಇವ ತೆಗ್ದವಂತ ಅವನು ಪ್ರಾಣ ಉಳ್ದಿರ್ಲಿಲ್ಲ ಅಂದ್ರೆ ನನ್ನ ಪ್ರಾಣ ಹೋಗಿತ್ತು ಅಂದವ ಅವ್ರು ಕೇಳಿದ್ರು ಅಲ್ಲ ಉಳ್ದಿರ್ಲಿಲ್ಲ ನಿನ್ನ ಪ್ರಾಣ ಯಾಕೆ ಹೋಗ್ಕಿತ್ತು ಅವನಿಗೆ ಐದು ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ ಅವ ಹೋಗಿದ್ರೆ ಮುಳುಗತಿತ್ತ ಮನುಷ್ಯನ ಜೀವನದಲ್ಲಿ ಒಬ್ಬ ಚಿಂತಕ ಬಹಳ ಸುಂದರವಾದ ಮಾತು ಬರೀತಾನೆ ದೇರ್ ಆರ್ ಟೂ ಪಾಸಿಬಿಲಿಟೀಸ್ ಮನುಷ್ಯನ ಜೀವನದಲ್ಲಿ ಎರಡು ಸಾಧ್ಯತೆಗಳಿರ್ತಾವಂತ ಒಂದು ಯು ಕ್ಯಾನ್ ಬಿಕಮ್ ಎನ್ ಎಕ್ಸಾಂಪಲ್ ಟು ದಿ ನೆಕ್ಸ್ಟ್ ಜನ್ರೇಷನ್ ಐದರ್ ಆರ್ ಯು ಕ್ಯಾನ್ ಬಿಕಮ್ ವಾರ್ನಿಂಗ್ ಟು ದಿ ನೆಕ್ಸ್ಟ್ ಜನ್ರೇಷನ್ ಎರಡು ಸಾಧ್ಯತೆಗಳಿರ್ತವೆ ಅಂತ ಮನುಷ್ಯನ ಜೀವನದಲ್ಲಿ ಒಂದು ಅವ ಮುಂದಿನ ಜನಾಂಗಕ್ಕೆ ಒಂದು ಉದಾಹರಣೆಯಾಗಬಹುದು ಇಲ್ಲ ಅವ ಮುಂದಿನ ಜನಾಂಗಕ್ಕೆ ಒಂದು ಎಚ್ಚರಿಕೆಯಾಗಬಹುದು ಅವನ ಜೀವನ ಗಾಂಧೀಜಿ ಮತ್ತು ಹಿಟ್ಲರ್ ಇಬ್ರು ಒಂದೇ ಕಾಲಕ್ಕೆ ಬದುಕಿದರು ಗಾಂಧೀಜಿನ ಜೀವನ ಮುಂದಿನ ಜನಾಂಗಕ್ಕೆ ಉದಾಹರಣೆಯಾದರೆ ಹಿಟ್ಲರ್ ಜೀವನ ಮುಂದಿನ ಜನಾಂಗಕ್ಕೆ ವಾರ್ನಿಂಗ್ ಆಯ್ತದ ಇದೇ ನೆಲದಲ್ಲಿ ಇದೇ ಸಹ್ಯಾದ್ರಿಯ ಪರಿಸರದಲ್ಲಿ ಇಬ್ರು ವ್ಯಕ್ತಿಗಳು ಬದುಕಿದ್ರು ವಿಶ್ವೇಶ್ವರಯ್ಯ ಬದುಕದ ಅವನ ಜೀವನ ಮುಂದಿನ ಜನಾಂಗಕ್ಕೆ ಉದಾಹರಣೆಯಾಯಿತು ವೀರಪ್ಪನ ಬದುಕದ ಅದು ಮುಂದಿನ ಜನಾಂಗಕ್ಕೆ ವಾರ್ನಿಂಗ್ ಆಯ್ತದ ಅದಕ್ಕೆ ನಾವೆಲ್ಲ ನಮ್ಮ ಬದುಕು ಮುಂದಿನ ಜನಾಂಗಕ್ಕೆ ಉದಾಹರಣೆ ಆಗಬೇಕೆ ಹೊರತು ಎಚ್ಚರಿಕೆ ಆಗಬಾರ್ದು ಹಾಗೆ ಒಬ್ಬ ಮನುಷ್ಯ ಶ್ರೇಷ್ಠ ಆಗುವುದು ಇನ್ನೊಬ್ಬರ ಜೀವನಕ್ಕೆ ಆಸರೆಯಾದಾಗ ನೀವು ಪ್ರತಿ ಸಲ ಈ ವೇದಿಕೆ ಮೇಲೆ ಸಾಧಕರನ್ನು ನೋಡ್ತಿರು ಈ ವರ್ಷ ಆ ಕಡೆ ಕೊನೆ ಕುಳಿತಿದಾರಲ್ಲ ಇಬ್ಬರು ಸಾಧಕರು ಬಂದಿದ್ದಾರೆ ಒಬ್ಬರು ಲಾಸ್ಟ್ ಕುಳಿತಿದಾರಲ್ಲ ಅವ್ರ ಹೆಸರು ರವಿ ಕಟ್ಪಾಡೆ ಅಂತ ಹೇಳಿ ಅವ್ರು ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ ಏನು ಸಾಧನೆ ಅಂದ್ರೆ ಅವರು ಸೆಂಟ್ರಿಂಗ್ ಹೊಡಿತಾರ ಮನೆ ಕಟ್ತಾರಲ್ಲ ನೀವು ಅನ್ಬೋದು ಮತ್ತು ನಮ್ಮೂರಾಗು ಜಗ್ ಶೆಂಟ್ರಿಂಗ್ ಹೊಡೆವ್ರು ಅದಾರ ಅವರು ಮತ್ತೆ ಮತ್ತು ಶೆಂಟ್ರಿಂಗ್ ಹೊಡೆವರಿಗೆಲ್ಲ ಮತ್ತು ನೀವು ಸಾಧಕರನ್ನು ಸನ್ಮಾನ ಮಾಡಂಗಿತ್ತ ನಮ್ಮಲ್ಲೇ ಜಗ್ಮನ್ ಅದಾರ ಉಡುಪಿಯಿಂದ ಯಾಕೆ ಕರ್ಸಕ್ಕೆ ಹೋಗಿದ್ದಾರೆ ಅವ್ರನ್ನ ಅವರು ಹಂತಿಂತ ಸೆಂಟ್ರಿಂಗ್ ಹೊಡೆವರೆಲ್ಲ ಅವರು ಬರೇ ಸೆಂಟ್ರಿಂಗ್ ಹೊಡೆವ್ರ ಮನುಷ್ಯ ಅಲ್ಲ ಆ ಮನುಷ್ಯನೊಳಗೊಂದು ಮನುಷ್ಯತ್ವ ಇರುವ ಮನುಷ್ಯ ಮನುಷ್ಯರು ಬಹಳ ಮಂದಿ ಸಿಗ್ತಾರೆ ಬರೇ ಕಣ್ಣ ಕೈಯ ಕಾಲ ಇದ್ದ ಮಾತ್ರ ಕೆಲವರಿಗೆ ಮನುಷ್ಯ ಆಗೋದಿಲ್ಲ ಯಾರೊಳಗ ಮನುಷ್ಯತ್ವ ಅನ್ನೋದು ಇರುದಿಲ್ಲವೋ ಅವ್ರಿಗೆ ಆಗೋದಿಲ್ಲ ಆ ಮನುಷ್ಯ ಏನು ಮಾಡಿದಾನಂದ್ರೆ ತನ್ನ ಉಪಜೀವನಕ್ಕಾಗಿ ಶಂಟ್ರಿಂಗ್ ಹೊಡಿತ ಅವನ ಜೀವನದೊಳಗೊಂದು ಘಟನೆ ನಡೀತದೆ ಒಂದು ಸಣ್ಣ ಮಗು ದವಾಖಾನೆ ಕರ್ಕೊಂಡು ಹೋದಾಗ ವೈದ್ಯರಿಗೆ ರೊಕ್ಕ ಕೊಡದೆ ಕೊಡ್ಲಿಕ್ಕಾಗದೆ ಆ ಮಗು ತೇರ್ಕೊಂತದೆ ಅನ್ನಿಸ್ತದೆ ಇಂಥ ಮಕ್ಕಳಿಗೆ ಏನಾದರೂ ಮಾಡಬೇಕಲ್ಲ ಅಂತ ಅಂಥ ಮಕ್ಕಳಿಗೆ ಆತ ಹೀಗೆ ವೇಷಗಳನ್ನು ಹಾಕೊಳ್ತಾ ಈ ಸ್ಪೈಡರ್ ಮ್ಯಾನ್ ಅಂತೀರ ಅಲ್ಲಿ ನೀವು ಆ ತರಹದ ವೇಷಗಳನ್ನು ಹಾಕ್ಕೊಂಡು ಜನರ ಹತ್ರ ಮಕ್ಕಳ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಅದನ್ನು ತನ್ನ ಪಾಕೆಟ್ ಗಳಿಸಲಿಲ್ಲ ಅವನು ಸುಮಾರು ಹೀಗೆ ದುಡ್ಡು ಕಲೆಕ್ಟ್ ಮಾಡಿ ಸಣ್ಣ ಸಣ್ಣ ಮಕ್ಕಳ ಕಿಡ್ನಿ ಹಾರ್ಟ್ ಇಂಥ ಆಪರೇಷನ್ ಮಾಡಿಸಲಿಕ್ಕೆ ಸುಮಾರು ನಲವತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿದ ಸುಮಾರು ಇಪ್ಪತ್ತೆಂಟು ಮಕ್ಕಳ ಜೀವ ಉಳಿಸಿದನು ಅಂಥ ವ್ಯಕ್ತಿ ಇವತ್ತು ನಮಗೆಲ್ಲ ಸ್ಫೂರ್ತಿ ಅವರು ಈ ವರ್ಷದ ವಿಶೇಷ ಸಾಧಕರು ಅವರಿಗೆ ಪೂಜ್ಯರು ಆಶೀರ್ವದಿಸ್ಬೇಕಂತ ಹೇಳಿ ನಾ ಕೇಳ್ಕೊಂತೀನಿ ಒಂದರ ಯಾವದರ ವೇದಿಕೆ ಮೇಲೆ ಬರ ಕೆಲಸ ಮಾಡ್ರಮ್ ನೋಡೋಣ ಇನ್ನೊಬ್ಬರು ಕುಂತ ರೋಡ್ರಿ ನಾವೆಲ್ಲ ಈ ಮೀಸಲು ಬಗ್ಗೆ ಕೇಳಿವಿ ಇದನ್ನ ಕೇಳಿರಿಲ್ಲ ಸರ್ ಮೀಸಲು ಮಾಡೋದು ಅಂತ ನಾವು ದೇವರಿಗೆ ಹಾಲು ಮೀಸಲು ಮಾಡ್ತೇವ್ರಿ ತುಪ್ಪ ಮೀಸಲು ಮಾಡಿವ್ರಿ ಅಂತ ಹಳ್ಳಿಯಾಗ ಅನ್ನೋದಿಲ್ಲ ನೀವೇನ ಮೀಸಲು ಮಾಡ್ರಿ ಅದು ಒಟ್ಟೆ ಎಂಜಲ ಐತಿ ನೀವು ದೇವರಿಗೆ ನೀರು ಮೀಸಲು ಮಾಡ್ತೀರ ಮೀನು ಎಂಜಲ್ ಮಾಡಿರ್ತಿತ್ತು ಹಾಲು ಮೀಸಲು ಮಾಡ್ತೀರ ಕರು ಎಂಜಲ್ ಮಾಡಿರ್ತೈತಿ ಹೂವು ಮೀಸಲು ಮಾಡ್ತೀರ ದುಂಬಿ ಎಂಜಲ್ ಮಾಡಿರ್ತೈತಿ ಅಜ್ಜಿ ಅವ್ರ ಹೆಸರು ಚೆನ್ನಮ್ಮ ಹಳ್ಳಿ ಕೇರಿ ಅವರೂ ಒಂದು ಮೀಸಲು ಮಾಡ್ಯಾರ ಏನ್ ಮಾಡ್ಯಾರ ಅಂದ್ರ ತಡೀರಿ ಇನ್ನೂ ಹೇಳೇ ಇಲ್ಲ ನಿಮ್ಮ ಅವರು ನಮ್ಮ ಹಾಗೆ ದೇವರಿಗೆ ಹಾಲು ತುಪ್ಪ ಹೂವು ಮೀಸಲು ಮಾಡಿಲ್ಲ ಅವರು ಹನ್ನೆರಡು ವರ್ಷದಾಗ ಇದ್ದಾಗ ಮನಿ ಬಿಟ್ಟವರು ಇನ್ನೂವರೆಗೆ ಮನಿಗೆ ಹೋಗಿಲ್ಲ ದೇಶಕ್ಕಾಗಿ ಮೀಸಲು ಮಾಡಿಕೊಂಡವರು ಅವ್ರು ಅಕ್ಕಿ ಸಾಲಿನ ಓದಿಲ್ಲ ಸುಮಾರು ಪುಸ್ತಕಗಳನ್ನು ಬರೆದಾಳ ಅಜ್ಜಿ ಅಕ್ಕಿಗೆ ಗಾಂಧಿ ಸೇವಾ ಪ್ರಶಸ್ತಿ ನೂರಾರು ಪ್ರಶಸ್ತಿಗಳು ಬಂದು ಬಂದ ದುಡ್ಡೇನು ಬಂದಿತ್ತಲ್ಲ ನಾವಾದ್ರೆ ಮುಪ್ಪಿನ ಕಾಲಕ್ಕೊಂದಿಷ್ಟೇನಿ ಎಫ್ ಡಿ ಮಾಡಿಡಣ ಅಂತ ನಮ್ಮ ತಲೆ ಬರ್ತಿತ್ತು ಬರ್ತಿತ್ತು ಅಕ್ಕಿ ತಮ್ಮ ಸಲುವಾಗಿ ಎಫ್ಡಿ ಮಾಡಿಟ್ಟಿಲ್ಲ ಇಡೀ ಅನಾಥ ಮಹಿಳೆಯರ ಸಲುವಾಗಿ ಆ ದುಡ್ಡು ದುಡ್ಡೆಲ್ಲ ಅಜ್ಜಿ ಕೊಟ್ಟಿದ ಅಜ್ಜಿ ನಾನು ಭಾಳ ವಿಚಾರ ಮಾಡಿ ಅಜ್ಜಿನ ಆಯ್ಕೆ ಮಾಡಿದೆ ಯಾಕಂತಂದ್ರೆ ಅಕ್ಕಿಗೆ ಈಗ ಎಂಬತ್ತೊಂಬತ್ತು ವರ್ಷ ಅಜ್ಜಿಗೆ ಅಕ್ಕಿ ವಿನೋಬಾ ಭಾವೆ ಮತ್ತು ಗಾಂಧೀಜಿಯವರ ತತ್ವಗಳಲ್ಲಿ ಬಹಳಷ್ಟು ಆಸಕ್ತಿ ಉಳ್ಳವಳು ಗಾಂಧೀಜಿಯವರು ನೂರ ಐವತ್ತು ವರ್ಷ ಆದ್ರೆ ನೂರ ಐವತ್ತು ನೂರ ಐವತ್ತನೇ ಹುಟ್ಟುಹಬ್ಬಕ್ಕೆ ನೂರ ಐವತ್ತು ಕಾರ್ಯಕ್ರಮ ಮಾಡಿ ಗಾಂಧೀಜಿಯ ಹುಟ್ಟುಹಬ್ಬವನ್ನು ಯಶಸ್ಸುಗೊಳಿಸಿದ್ರು ಈಗ ವಿನೋಬಾ ಭಾವೆ ಅವ್ರದ್ದು ನೂರ ಇಪ್ಪತ್ತೈದನೇ ಹುಟ್ಟು ಹಬ್ಬ ಐತೆ ಮತ್ತೀಗ ಎಂಬತ್ತೊಂಬತ್ತನೇ ವಯಸ್ಸಿನಲ್ಲಿ ನೂರ ಇಪ್ಪತ್ತೈದು ಕಾರ್ಯಕ್ರಮ ದೇಶದ ತುಂಬ ಮಾಡಾಕತ್ತಳು ಅಜ್ಜಿ ಅಂದ್ರೆ ಎಂಬತ್ತೊಂಬತ್ತನೇ ವಯಸ್ಸಿನಲ್ಲಿಯೂ ಸಹಿತ ಎಷ್ಟು ಉತ್ಸಾಹ ಜೀವನದೊಳಗೆ ನಾ ಯಾಕ ಅಜ್ಜಿಗೆ ಆಯ್ಕೆ ಮಾಡಿದೆ ಅಂದ್ರೆ ನಮ್ಮಲ್ಲಿ ಏನಾಗಿರ್ತದಂದ್ರೆ ಅಕ್ಕಿ ಎಂಬತ್ತೊಂಬತ್ತು ವರ್ಷಕ್ಕೂ ಎಷ್ಟು ಆ್ಯಕ್ಟಿವ್ ಅದಾಳು ಈಗ ನಮ್ಮಲ್ಲಿ ಈಗ ರಿಟೈರ್ಡ್ ಆಗಿರ್ತೈತ್ರಿ ಏನು ಮಾಡ್ತೀರಿ ಸರ್ ಅರಾಮದೇವ್ರಿ ಮನೆಯಾಗ ಏನು ಸಾಕತ್ರಿ ಏನು ಮಾಡೋಕ್ಕಾಗೋದು ಏನೂ ಇಲ್ಲ ಅವು ಧಾರಾವಾಹಿ ಅವು ಕುಂದಿರ್ತಾವ ನ್ಯೂಸ್ ನೋಡಕ್ಕೆ ಇವು ಹೋಗ್ತಾವ ಎರಡಕ್ಕೂ ಜಗಳಲ್ಲಿ ಅವು ಧಾರಾವಾಹಿ ಬಿಟ್ಟು ಅವು ಹೇಳೋದಿಲ್ಲ ನ್ಯೂಸ್ ಬಿಟ್ಟು ಟಿವಿ ಹೇಳೋದಿಲ್ಲ ಅವಾಗ ಅವ್ರು ಬೈತಿರ್ತಾರ ಏನ್ ಮನಿ ಮನಿ ಅಂತ ಹಿಡ್ಕೊಂತಿರ ಹೊರಗೆ ಹೋಗ್ಬಾರ್ದ ಒಂದ್ ಸ್ವಲ್ಪ ಅಂತ ಇದು ಚಾಪಿ ತೊಗೊಂಡು ಹಣ ಬಂದಿ ಅವ್ರ ಗುಡಿಗೆ ಬರ್ತೈತಿ ಅವಾಗದು ಮೊದಲು ಹೆಂಗಿರ್ತಿತ್ತು ಹಂಗಿರೋದಲ್ರಿ ಯಾವಾಗ ಬರ್ತಿರಿ ಮನೆಗೆ ಅದು ಈಗ ಹೊರಗೆ ಹೋಗ್ಬಾರ್ದ ಆ ಕಡೆ ಅಲ್ಲ ನಿಮಗೆ ಮನ್ಯಾಗ ಗಂಡ ಮಕ್ಕಳಿಗೆ ಸಟ್ನ ನೀವು ಅಂತಿರ್ಬೋದು ನಾ ಜಗತ್ತು ಬದಲು ಮಾಡಬಲ್ಲೆ ಅಂತ ಲಘುನ ಒಂದು ಟಿವಿ ವಿ ಚಾನಲ್ ಬದಲು ಮಾಡೋಕಾಗೋದ್ ನಿಮಗೆ ಜಗತ್ತೇನು ಬದಲು ಮಾಡ ಅಜ್ಜಿ ಎಂಬತ್ತೊಂಬತ್ತು ವರ್ಷಕ್ಕೆ ಎಷ್ಟು ದೊಡ್ಡ ಸಾಹಸ ಮಾಡ್ಯಾಳ ಆಕೆ ಯಾಕೆ ಆಯ್ಕೆ ಅಂದ್ರೆ ಏನ್ ರಿಟೈರ್ಡ್ ಆದ ಇರ್ತಿರಲ್ಲ ಮನೆ ಖಾಲಿ ಕುಂತ್ರೆ ಬರೀ ಜಗಳ ಅತ್ತ ನನಗೆ ಬರೀ ದಿವ್ಸ ಸಮಸ್ಯೆ ನೋಡ್ತೀನಲ್ಲ ನಾವು ಓದೋದಾಗೋದ್ ಬರೀ ಅವ್ರ ಸಮಸ್ಯೆನೇ ಕೇಳೋದಾಗುತ್ತೆ ದಿವ್ಸ ನನಗೆ ಅತ್ತಿಕ್ ಮಗನ ಕೂಡ ಹೊಂದಿಕಿಲ್ಲ ಸೊಸೆ ಕೂಡ ಹೊಂದಿಕಿಲ್ಲ ಮಗ ಮಗಳು ಒಣೆನವ್ರಿಗೆ ಕೂಡ ಹೊಂದಕ್ಕಿಲ್ಲ ಮತ್ತು ಕೆಲಸನೇ ಇಲ್ಲಿವು ಮಾಡೋ ಮನೆಯಾಗೆ ಬರೀ ಇದನ್ನ ಮಾಡವು ಅದಕ್ಕೆ ಏನು ಮಾಡಿ ರಿಟೈರ್ಡ್ ಆದ ಮಂದಿ ಖಾಲಿ ಮನೆಯಾಗೆ ಟಿ ವಿ ನೋಡ್ಕೊಂಡು ಕುಂದರೋದಕ್ಕಿಂತ ಯಾವುದಾದ್ರೂ ಒಂದು ಸಾಮಾಜಿಕ ಒಳ್ಳೆಯ ಕೆಲಸಗಳಲ್ಲಿ ತೊಡ್ಕೊಳ್ರಿ ನಿಮಗೆ ಮುಪ್ಪು ಜಲ್ದಿ ಬರೋದಿಲ್ಲ ರೋಗನು ಬರೋದಿಲ್ಲ ಅದಕ್ಕೆ ನಾ ಹೇಳೋದು ಯಾರ್ಯಾರು ಖಾಲಿ ಕುಂದಿರ್ತೀರಿ ಅವ್ರಿಗೆ ಮುಪ್ಪುನು ಜಲ್ದಿ ಬರ್ತೈತಿ ರೋಗನು ಬಹಳ ಬರ್ತಾವ ಖಾಲಿ ತೆಲಿ ಅದು ದೆವ್ವಿನ ಮನೆ ಇದ್ದಂಗೆ ಅದಕ್ಕೆ ಎಂಬತ್ತೊಂಬತ್ತು ವರ್ಷದ ಅಜ್ಜಿ ನಮಗೆ ಸ್ಫೂರ್ತಿ ಆಗಲಿ ಅಂತ ಅಜ್ಜಿ ಬಂದಿದ್ದಾಳೆ ಆಕೆ ನಿಮಗೆ ಉದ್ದೇಶ ಎರಡು ಮಾತು ಹೇಳ್ತಾ ಅಜ್ಜಿಗೆ ಪೂಜ್ಯರು ಅರ್ಪಣೆ ಮಾಡಬೇಕು